ಇಲ್ಲ ಇಲ್ಲ, ಒಂದ್ ನಿಮಿಷ ಅಣ್ಣ, ಯಾಕೆ ಮಾತಾಡಬಾರ್ದು ಅಣ್ಣ?
ಮಾತಾಡಿ, ಮಾತಾಡೋದಲ್ಲ. ಒಂದ್ ನಿಮಿಷ, ಒಂದ್ ನಿಮಿಷ.
ಅಣ್ಣ ಯಾಕೆ ಮಾತಾಡಬಾರ್ದು ಇವತ್ತು?
ಈಗ ನಾವೆಲ್ಲ ದುಃಖದಲ್ಲಿದ್ದೀವಿ.
ಅಲ್ಲ ಅಲ್ಲ, ಒಂದ್ ನಿಮಿಷ. ಇವತ್ತು ಸಮಸ್ಯೆ ಆಗಿರೋದು ಎಲ್ಲಿಂದ ಹೇಳಿ?
ಸಭೆ ಕರೆದಿದ್ದೇನೆ ಮಣಿಪುರ್ಗೆ.
ಸಭೆನ ಹುಲಿ ಕರಿತಿದ್ದೀರಾ?
ಹುಲಿ ಕರೆ ಪ್ರಶ್ನೆ ಅಲ್ಲ, ಸಭೆ ಹುಲಿ ಕರೆ ಪ್ರಶ್ನೆ ಬರಲ್ಲ.
ನಿಮ್ ಸಭೆನ ಹುಲಿ ಕರಿತಿದ್ದೀರಾ? ಮತ್ತೆ ಇನ್ನೇನ್ ಮಾತಾಡ್ತಾ ಇದೀರಣ್ಣ?
ಏನ್ ಮಾತಾಡ್ತೀವಿ
ಇನ್ನೇನ್ ಮಾತಾಡ್ತಾ ಇದೀರಿ? ತಾವೇನ್ ಮಾತಾಡ್ತಾ ಇದೀರಣ್ಣ?
ಹೇಳಿ, ಹೇಳಿ, ನೀವು ಹೇಳಿ, ಏನು ಕೇಳ್ಬೇಕಂತ
ಇದ್ದಿದ್ರಲ್ಲಿ ಒಂದು ಅಲ್ಪ ಸ್ವಲ್ಪ ನಿಮ್ ಬಗ್ಗೆ ಒಂದ್ ಸ್ವಲ್ಪ ನಮ್ದು ಅಭಿಮಾನ ಇದೆ, ಅರ್ಥ ಆಯ್ತಲ್ಲ? ಆಯ್ತಂದ್ರೆ ಯಾಕಂದ್ರೆ ನೀವು ಶಾಸಕಾಂಗ ಸಭೆಯಲ್ಲಿ ಪ್ರಶ್ನೆ ಎತ್ತುವಂತ ಕೆಲಸ ತಾವು ಮಾಡ್ತಿದ್ದೀರಿ. ಆದ್ರೆ ಸ್ಥಳೀಯವಾಗಿ ಸರ್ ನಿಮ್ದೊಂದು ಹೇಳಿಕೆ ಏನಿದೆ ಅದು ನಾನು ಖಂಡಿತವಾಗಿ ಇಲ್ಲೇ ನಿಂತ್ಕೊಂಡು ಖಂಡಿಸ್ತೀನಿ. ನಿಮ್ಮ ಒಂದು ಇದರ ಕ್ಷೇತ್ರದಲ್ಲಿ ಅರಣ್ಯ ಇಲಾಖೆ ಒಳಗಡೆ ಅರಣ್ಯಕ್ಕೆ ಸಂಬಂಧಪಟ್ಟಿದ್ದ ಜಾಗದಲ್ಲಿ ರೆಸಾರ್ಟ್ಗಳು ಕಟ್ಕೊಂಬಂದ್ರೆ ಅದಕ್ಕೆ ಪೂರಕವಾಗಿರೋ ಮಾಹಿತಿ ತಂದ್ಕೊಟ್ರೆ, ಆ ದಾಖಲೆ ತಂದ್ಕೊಟ್ರೆ ನಾ ಪರಿಶೀಲಿಸ್ತೀನಿ ಅಂತ ಹೇಳಿ ದಾಖಲೆ ತರಕ್ ನಾನ್ಯಾರು? ತಾವಿಲ್ವೇ ಅಲ್ಲಿ?
ಆಯ್ತು, ಪರಿಶೀಲನೆ ಮಾಡುವಂತ ಹೇಳಿದ್ದೀನಲ್ಲ, ಮಾಡೋಣ.
ಏನ್ ಪರಿಶೀಲನೆ ಯಾವಾಗ ಮಾಡ್ತೀವಿ? ಇನ್ನೆಷ್ಟು ಕೊಲೆ ಮಾಡಿಸ್ತೀರಾ ಸರ್? ಇನ್ನೆಷ್ಟು ಕೊಲೆ ಮಾಡಿಸ್ತೀರಿ ಹೇಳಿ ತಾವು?
ಆದರೆ ಕೊಲೆ ಮಾಡಿದಿರಿ ಅಂತ ಹೇಳುವಂಥದ್ದು ಇದು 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 ಸರಿಯಲ್ಲ, ಇದು ಸರಿಯಲ್ಲ.
ಸಲಹೆ ಕೊಡಕ್ಕೆ ನೋಡಿ, IPS IAS ಅಧಿಕಾರಿಗಳ ನಿಮ್ಮ ಅಕ್ಕಪಕ್ಕ ಇರ್ತಾರೆ, ಅವ್ರು ಸಲಹೆ ಕೊಡ್ತಾರೆ.
ನೀವು ಸಭೆಗೆ ಬನ್ನಿ, ನಿಮ್ಗೆ ಕರಿತೀನಿ ನಾನು, ನಿಮ್ಗೆ ನಾನು ಕರಿತೀನಿ, ಸಭೆಗೆ ನಾನು ಕರಿತೀನಿ.
ಸ್ಥಳೀಯ ಸಮಸ್ಯೆ ಒಂದ್ ನಿಮಿಷ ಸರ್, ದಯವಿಟ್ಟು ಮುಟ್ಬೇಡಿ ಸರ್. ಸರ್ ದಯವಿಟ್ಟು ಮುಟ್ಬೇಡಿ. ಆಯ್ತು, ಮುಟ್ಬೇಡಿ, ಮುಟ್ಬೇಡಿ.
ಬಿಡಿ, ಹೇಳ್ತಾರೆ ಹೇಳಿ.
ನೀವು ಯಾಕೆ ಮುಟ್ತೀರಾ?
ಯಾರು ಮುಟ್ಟೋದಿಲ್ಲ ನೋಡಿ, ನೋಡಿ, ಯಾರು ಮುಟ್ಟೋದಿಲ್ಲ ಹೇಳಿ,
ಯಾಕೆ ಸರ್? ಒಂದ್ ನಿಮಿಷ ಇರಿ ಸರ್. ಸರ್
ಹೇಳಿ, ಹೇಳಿ, ಯಾರು ಮುಟ್ಟೋದಿಲ್ಲ.
ಕರೀತಾರೆ ಬಾ ಬ್ರದರ್, ಮೀಟಿಂಗ್ ಮಾಡಿದ್ರೆ ಆಯ್ತು.
ಅಣ್ಣ ಒಂದ್ ನಿಮಿಷ ಇದ್ಬಿಡೋಣ
ಆಯ್ತಾಯ್ತು, ಮಾತಾಡಿ.
ಇದ್ದೆ
ಅಲ್ವಾ ಸರ್? ಇದು ಹುಲಿ ದಾಳಿ ಯಾವಾಗ ಆಗಿತ್ತು ಸರ್?
ಹೇಳಿ,
ಹೇಳಿ ಸರ್, ತಾವ್ ಹೇಳಿ ಸರ್, ತಮಗ್ ಮಾಹಿತಿ ಇತ್ತು ನೋಡಿ ಸರ್.
ನೀವು ಹೇಳಿ. ಈಗ ಅದೆಲ್ಲ ಈಗ ನೋಡಿ, ಚರ್ಚೆ ಕೇಳಿ ಕೇಳಿ ಕೇಳಿ.
ಬೆಳಗ್ಗೆ ನೋಡಿ ಸರ್, ಬೆಳಗ್ಗೆ 3 ಗಂಟೆವರೆಗೂ.
ಈಗ ಒಂದು ನಿಮಿಷ, ಒಂದು ನಿಮಿಷ, ವಿಶ್ಲೇಷಣೆ ಮಾಡೋದು ಬೇಡ. ನಿಮ್ಮ ಸಲಹೆ ಹೇಳಿ ಅಂತ ಹೇಳ್ತಾ ಇದ್ದೇನೆ.
ಆಯ್ತು ಸರ್, ಆಯ್ತು. ಪೊಲೀಸರು ಈ ಮೃತ ವ್ಯಕ್ತಿನ ಇಲ್ಲಿಗೆ ಯಾಕೆ ಕರ್ಕೊಂಬಂದ್ರು ಅಂತ ಹೇಳ್ಬಿಡಿ ಸರ್, ಉತ್ತರ ಕೊಡಿ ನಮ್ಗೆ.
ಹೇಳಿ, ಇಲ್ಲಿ ತರೋದು ಸರಿ, ಇಲ್ಲಿ ಕರ್ಕೊಂಡು ಬಂದಿದ್ದು ಅದು ಸರಿಯಲ್ಲ, ಇದ್ರ ಬಗ್ಗೆ ತನಿಖೆ ಮಾಡಿ ಅಂತ ಹೇಳಿದ್ದೇನೆ.
ಅವರು ನೆಂಟರು, ಅವ್ರಿಗೆ ಬೇಕಾಗಿರೋರು ಎಲ್ಲರೂ ಅಲ್ಲಿದ್ರೆ ಏನಿಲ್ಲ ಮಾಹಿತಿ ನೋಡಿ.
ನಾನು ಹೇಳ್ತಲ್ಲ ಈಗ ನೋಡಿ,
ಇವ್ರಿಗೆ ನಿಮ್ಗೆ ಏನೋ ಪತ್ರಕರ್ತರಿಗೆ ಇಷ್ಟ ಹೇಳೋದು, ಅಲ್ಲಿಗೆ ಬಂದ್ರೆ ಇವ್ರು ಜನ ಬಿಡಲ್ಲ ಇವ್ರನ್ನ ಅಂತ ಗೊತ್ತಿತ್ತು ಇವ್ರಿಗೆ ಆಲ್ರೆಡಿ. ಎರಡನೇ ಇಲ್ಲ ಸರ್, ಇಲ್ಲ ಇಲ್ಲ,
ಇದಕ್ಕೆಲ್ಲ ನಾವು ರಾಜಕೀಯ ಮಾಡ್ತಾ ಇದ್ದೀವಿ.
ನಾನು ರಾಜಕೀಯ ಮಾಡ್ತಾ ಇಲ್ಲ ಸರ್, ನಾನು ರಾಜಕೀಯ ಮಾಡ್ತಾ ಇದ್ದೀನಿ ಸರ್, ನಾನು ರಾಜಕೀಯ.
ನಡೀರಿ. ಆಯ್ತು, ಮುಟ್ಬಾರ್ದು,
ಯಾಕೆ ತಳ್ತೀರಾ?
ಗಲಾಟೆ ಮಾಡ್ತಾ ಇಲ್ಲ, ಗಲಾಟೆ ಮಾಡ್ತಾ ಇಲ್ಲ.
ಎಳಿಬೇಡಿ, ಎಳಿಬೇಡಿ.
ಕೇಳ್ತಾರೆ
ಯಾಕೆ ಯಾಕೆ ನಿಮಗೆ ಸಂಬಳ ಕೊಡ್ತೀರಿ? ಯಾಕೆ
ಯಾರು
ಸಂಬಳ ಕೊಡ್ತೀರಿ ಯಾಕೆ ಸರ್?
ಮಾಡಕ್ ಬಂದಿರ ಅವರು? ಕೇಳಕ್ ಬಂದಿರೋದು?
ಯಾಕ್ರಿ ತಳ್ತೀರಾ?
ನಿಮಗೇನು ಸವಲತ್ತಿಲ್ಲ, ನಾವೇನ್
ಹೆಂಗ್ ತಳ್ಳಿಲ್ಲ ನೀವು?
ಆಯ್ತು, ಆಯ್ತು.
ತಳ್ಳಿಲ್ವಾ? ನೀವು ತಳ್ಳಿಲ್ವಾ?
ನಾನು.
ಯಾರನ್ನ ಕಾಪಾಡಕ್ ಬಂದಿದ್ದೀರಾ ನೀವು?
ಕೂತ್ಕೊಳ್ರಿ ಕೆಳಕ್ಕೆ.
ನಿಮ್ಗೆಲ್ಲ ಸಂಬಳ ಕೊಡ್ತಾರೆ ನಮ್ಮನ್ ಕಾಯಿ ಕೇಳಕ್ಕೆ, ಆ ನನ್ ಮಗನ್ ಕಾಯಕಲ್ಲ. ನಾನು ಓಟ್ ಹಾಕಿರೋದಕ್ಕೆ ಇವತ್ತು ಕಾಯ್ತಾ ಇದ್ದೀರಾ ಅವ್ನ ನೀವು?
ಯಾರು ತಳ್ಳೋದು?
ಹೆಂಗ್ರಿ ತಳ್ಳಿದ್ರಿ?
ಯಾರು ತಳ್ಳಿದ್ದು?
ಇಲ್ಲ ಇಲ್ವಾ ನೀಲಿ ಶರ್ಟು
ಕೂತ್ಕೊಳ್ರಿ, ಕೆಮ್ಮೆ ಕೇಳಿ.
ಆಯ್ತು.
ಏನಣ್ಣ, ನಾವು
ಬಿಡಿ ಕೆಳಕ್ಕೆ. ನಾವೇ ನಿಮ್ ದ್ವೇಷಿಗಳ ನಾವು?
ಮಾತಾಡ್ತಾ ಇದೀವಿ ತಾನೆ?
ಹೇಳಿ, ನಮ್ ಡ್ಯೂಟಿ ನಾವು ಮಾಡ್ಬೇಕು.
ಏನ್ ಮಾಡ್ತಾ ಇದ್ವಿ ನಾವು? ಏನ್ ಮಾಡ್ತಾ ಇದ್ವಿ?
ಸರ್, ದಯವಿಟ್ಟು ಬನ್ನಿ ಸರ್, ಕೇಳಿಲಿ.
ನಾವೇ ನಿಮ್ ದ್ವೇಷಿಗಳ ಹೇಳಿ ಮತ್ತೆ.
ಅವನ್ಗೆ ಉತ್ತರ ಕೊಡಕ್ ಆಯ್ತಾ ಇಲ್ಲ, ಅವನ್ನ ಕಾಪಾಡ್ತಾ ಇದ್ರಿ ನೀವು.
ನೀವು ಅರ್ಧ ಗಂಟೆ ಮಾತಾಡಿದ್ರಿ, ಎಲ್ಲ ನಿಮ್ಮ ಅಹವಾಲುಗಳೆಲ್ಲ ಹೇಳಿದ್ರಿ.
ಒಂದ್ ನಿಮಿಷಪ್ಪ, ಪ್ರಶ್ನೆ ಅವನು ಕೇಳ್ತಾರೆ, ಇನ್ಯಾರು ಕೇಳ್ಬೇಕು?
ಹೇಳಿದ್ರಲ್ಲ, ನೀವು ಕೇಳಿದ್ರು ಆಯ್ತು, ಅವ್ರು ಹೇಳಿದ್ದು ಆಯ್ತು.
ಏನ್ ಹೇಳಿದ್ರು?
ಏನ್ ಹೇಳಿದ್ರು? ನಾನ್ ಕೇಳಿಲ್ಲ, ನೀವು ಮಾತಾಡ್ಲಿಲ್ಲ.
ಮತ್ತೆ
ನಾವು ಬಂದೋಬಸ್ತ್ ಬಂದೀವಿ ಆಯ್ತಾ?
ಏನ್ ಹೇಳಿದ್ರು?
ನಾವು ನೀವೇನ್ ಕೇಳಿದ್ರಿ, ಅವ್ರೇನ್ ಹೇಳಿದ್ರು, ನನಗೆ ಕೇಳಿದ್ರು, ನಾನೇನ್ ಹೇಳಿದೆ?
ಅಲ್ಲ ಸರ್, ಸಭೆ ಕರೀತಾರಂತೆ, ಹುಲಿ ಸಭೆ ಕರೀತಾರೆ.
ಅಲ್ಲಿ ಕುತ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ನೀವ್ ಯಾಕೆ ಕೂತ್ಕೊಂಡಿದ್ರಿ?
ಬರ್ರಿ, ಬರ್ರಿ.
ಯಾಕೆ ಹೇಳಿದ್ರಿ?
ಯಾಕೆ ಹೇಳಿದ್ರೆ ಅಂದ್ರೆ?